ಮತ್ತ ಹುಕ್ಕೇರಿ ಕ್ಷೇತ್ರ ಸುಧಾರಣೆ ಮಾಡಕ್ ಬಂದ ಮತ್ತೇನ್ ಮಾತಾಡ್ತಾ ಅತ್ತ ಇನ್ನು ವಿಚಾರ ಮಾಡ್ರಿ ಮತ್ತ ನಿಮಗೆ ಕೂಡ ಹಂಗಿಲ್ ಅಧಿಕಾರಕ್ಕೆ ಅಧಿಕಾರಕ್ ಬರೋದ್ ಅಧಿಕಾರಕ್ಕೆ ಅಧಿಕಾರಕ್ ಬರೋರ್ ಬೇಕಂದ್ರೆ ಬೇಕಂದ್ರ ನಾ ಹೇಳಿದಂಗ ಹೊಟ್ಟ ಹಾಕ್ಬೇಕು ಟ್ರ್ಯಾಕ್ಟರ್ ಬೇಕಂದ್ರ ನಾ ಹೇಳಿದಾರ ಹೊಟ್ಟ ಹಾಕ್ಬೇಕು ಡಿ ಸಿ ಸಿ ಬ್ಯಾಂಕ್ ಇಂದ ಏನೋ ಮದತ್ ಬೇಕಂದ್ರ ನನ್ನ ಕಡೆ ಬರ್ಬೇಕಂತ ಹೇಳಿದ ಡಿ ಸಿ ಸಿ ಬ್ಯಾಂಕ್ ಯಾವ ಮಗನ ಹಬ್ಬ ಅಷ್ಟೇ ಅಲ್ಲ ಮತ್ತೆ ಅಣ್ಣ ಹೇಳಿದ ಅವ್ರ ಅಪ್ಪನ ಆಸ್ತಿನೂ ಅಲ್ಲ ತಿಳ್ಕೋ ಅದು ಎಂಥ ಮನೋಭಾವ ಇದ್ರೆ ನಾನು ಮ್ಯಾಗ ಒದ್ದು ನಿಮಗೆ ಸಾಲ ಹಿಡ್ಕೋ ಅಂತ ಹೇಳ್ತಾರೆ ಈಗಡೆ ಅವ್ರೇನು ಏಡಾಗಿ ಅಂತ ತಿಳಿದಿಲ್ಲ ಯಾಕಂದ್ರೆ ಅವಾಗ ರೊಕ್ಕದ ಗಮಿಣಿ ಭಾಳ ರೊಕ್ಕದ ಗಮಿಣಿ ಭಾಳ ಐತಿ ಹಿಂಗಾಗಿ ಐತಿ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಚಿಕ್ಕ ಕೊಟ್ಟು ತಿರುಗಾಳತ್ತ ಏನು ಮಾಡ್ಕೋಲೆ ನಮ್ಮ ಸಮೀಪ ಬರ್ತಕ್ಕದ ಮತ್ತ ಅಡ್ಡ ಜನ ಹಾ ಮತ್ ಹುಕ್ಕೇರಿ ಕ್ಷೇತ್ರ ಸುಧಾರಣೆ ಮಾಡಕ್ ಸೋಳ ಮಗರ್ ಅವ್ಳೊಂಬತ್ ಅವಳಂಬತ್ತು ಸಾವಿರ ಮಾನ್ಯ ಅವ್ರ ಎಂ ಪಿ ಎಲೆಕ್ಷನ್ದಾಗ ಮೂವತ್ತು ಸಾವಿರ ನಿಪ್ಪಾಣಿ ತಾಲೂಕಾ ಮೈನಸ್ ಐತಿ ನಮಗ ಗುದ್ದೆ ಆಡಿ ಏನರ ಮಾಡಿ ಎಂಟು ಸಾವಿರ ನಾವು ಲೇಟ್ ಮಾಡಿ ಕೊಟ್ಟಿದೀವಿ ನಾವು ಬಿಜೆಪಿಗೆ ಅಂದ್ರೆ ಈ ಮಾನ ಮರ್ಯಾದೆ ಇಲ್ಲಂತ ಜನ ಇವತ್ತು ಏನ್ ಬೇಕಾದ ಮಾಡಾಕ್ತೈತಿ